ಯಾರ ಜಟೆಯಲ್ಲಿ ಪವಿತ್ರ ಗಂಗೆಯೋ, ಯಾರ ಹಣೆಯಲ್ಲಿ ಜ್ಞಾನದ ಜ್ಯೋತಿಯೋ, ಯಾರ ಕಂಠದಲ್ಲಿ ನೀಲಕಂಠನ ಮಹಿಮೆ ಪ್ರಕಾಶಿಸುತ್ತದೋ ಆ ತ್ರಿಲೋಕನಾಥ ಸಕಲ ಸಿದ್ಧಿದಾಯಕ ಮಹಾದೇವನ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮನಗಳು. ಬಂಧುಗಳೇ, ಈ ಅಮಾವಾಸ್ಯೆಯ ಪುಣ್ಯರಾತ್ರಿ ಕೇವಲ ಕತ್ತಲೆಯಲ್ಲ, ಇದು ಶಿವಶಕ್ತಿಯ ಜಾಗರಣೆಯ ದಿವ್ಯಕಾಲ. ಬ್ರಹ್ಮಾಂಡದ ಸಕಲ ಶಕ್ತಿಗಳು ಪರಶಿವನಲ್ಲಿ ಲೀನವಾಗುವ ಈ ಪವಿತ್ರ ಘಳಿಗೆಯಲ್ಲಿ ಶಂಕರನ ಅನುಗ್ರಹ ಪಡೆಯಲು ಇದಕ್ಕಿಂತ ಶ್ರೇಷ್ಠ ಸಮಯ ಮತ್ತೊಂದಿಲ್ಲ. ಇಂದು ನೀವು ಈ ದಿವ್ಯ ಸಂದೇಶವನ್ನು ಕೇಳುತ್ತಿದ್ದೀರೆಂದರೆ ಸಾಕ್ಷಾತ್ ಕೈಲಾಸನಾಥನೇ ನಿಮ್ಮನ್ನು ಹರಸಲು ಸಿದ್ಧನಾಗಿದ್ದಾನೆ ಎಂಬ ಸೂಚನೆ. ನಿಮ್ಮ ದೇಹಕ್ಕೆ ಚೈತನ್ಯ, ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ನಿಮ್ಮ ಬದುಕಿಗೆ ದೈವಿಕ ದಾರಿ ತೋರಿಸಲು ಆ ಮಹಾದೇವನು ಕರುಣೆಯಿಂದ ನೋಡುವ ಕ್ಷಣ ಇದು. ಈಗ ನಾನು ಹೇಳಲಿರುವ ಈ ಮಂತ್ರ, ಇದು ಸಾಮಾನ್ಯ ಮಂತ್ರವಲ್ಲ, ಇದು ಸಕಲ ಸಿದ್ಧಿಗಳನ್ನು ದಯಪಾಲಿಸುವ ಶಿವ ಸಂಜೀವಿನಿ. ಯಾರು ಈ ಮಂತ್ರವನ್ನು ಪೂರ್ಣ ಶ್ರದ್ಧೆಯಿಂದ ಪಠಿಸುತ್ತಾರೋ ಅಥವಾ ಏಕಾಗ್ರತೆಯಿಂದ ಆಲಿಸುತ್ತಾರೋ ಅವರ ಮನಸ್ಸಿನಲ್ಲಿ ಸ್ಥಿರತೆ ಆರಂಭವಾಗುತ್ತದೆ, ಚಿಂತನೆಗಳು ಶಮನವಾಗುತ್ತವೆ, ಭಯಗಳು ಕರಗುತ್ತವೆ ಮತ್ತು ಜೀವನದಲ್ಲಿ ಧೈರ್ಯ ಬೆಳೆಯುತ್ತದೆ. ಶಿವನ ಕೃಪೆಯಿಂದ ಅಡೆತಡೆಗಳು ನಿಧಾನವಾಗಿ ದೂರವಾಗಿ ಬದುಕು ಸರಿಯಾದ ದಾರಿಯಲ್ಲಿ ಸಾಗಲು ಶುರುವಾಗುತ್ತದೆ. ಓಂ ಹೌಂ ಜೂಂ ಸಹ, ಓಂ ಭೂರ್ಭುವಸ್ವಃ, ಓಂ ತ್ರಿಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ, ಓಂ ಸ್ವಃ ಭುವಭೂಹು, ಓಂ ಸಹ ಜೂಂ ಹೌಂ ಓಂ. ಈ ಮಂತ್ರ ಅತ್ಯಂತ ಪವಿತ್ರವಾದದ್ದು. ನಾವು ಮೂರು ಕಣ್ಣುಗಳಿರುವ ಸಕಲ ಜಗತ್ತನ್ನೇ ಪೋಷಿಸುವ ಆ ಪರಮೇಶ್ವರನನ್ನು ಪೂಜಿಸುತ್ತೇವೆ. ಆ ಮಹಾದೇವನು ನಮಗೆ ದೈಹಿಕ ಹಾಗೂ ಮಾನಸಿಕ ಪುಷ್ಟಿಯನ್ನು ನೀಡಲಿ, ಜೀವನದ ಹಾದಿಯಲ್ಲಿರುವ ಅಡೆತಡೆಗಳಿಂದ ಮುಕ್ತಿ ನೀಡಿ ಶಾಶ್ವತ ಶಾಂತಿ ಮತ್ತು ಆನಂದವನ್ನು ಕರುಣಿಸಲಿ ಎಂದು ನಾವು ಬೇಡಿಕೊಳ್ಳುತ್ತೇವೆ. ಇದು ಕೇವಲ ಮಂತ್ರವಲ್ಲ, ಇದು ಶಿವನಿಗೆ ಸಲ್ಲಿಸುವ ಭಕ್ತಿಯ ಶರಣಾಗತಿ. ನಿಮ್ಮ ಉಸಿರಾಟದ ಜೊತೆ ಈ ಮಂತ್ರ ಬೆರೆತಾಗ ಮನಸ್ಸು ಹಗುರವಾಗುತ್ತದೆ, ಸಂಕಲ್ಪಗಳು ದೃಢವಾಗುತ್ತವೆ ಮತ್ತು ಜೀವನದಲ್ಲಿ ದೈವಿಕ ದಾರಿ ಸ್ಪಷ್ಟವಾಗುತ್ತದೆ. ಭಕ್ತ ಶ್ರೇಷ್ಠರೇ, ಶಿವನು ಅತಿ ಸುಲಭವಾಗಿ ಒಲಿಯುವ ಭೋಲೆನಾಥ. ಅವನಿಗೆ ಬೇಕಿರುವುದು ನಿಮ್ಮ ಅಂತರಂಗದ ನಿಷ್ಕಲ್ಮಶ ಭಕ್ತಿ ಮಾತ್ರ. ಈ ಮಂತ್ರದ ದಿವ್ಯ ಶಕ್ತಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರಲಿ, ನಿಮ್ಮ ಆರೋಗ್ಯ ದೃಢವಾಗಿರಲಿ, ನಿಮ್ಮ ಮಕ್ಕಳು ಜ್ಞಾನವಂತರಾಗಲಿ ಮತ್ತು ನಿಮ್ಮ ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಸುಖ ಸದಾ ಇರಲಿ ಎಂದು ಆ ಮಹಾದೇವನಲ್ಲಿ ಪ್ರಾರ್ಥಿಸುತ್ತೇನೆ. ಈ ದಿವ್ಯ ಸಂದೇಶವನ್ನು ನಿಮ್ಮ ಕುಟುಂಬದವರಿಗೂ ಸ್ನೇಹಿತರಿಗೂ ಹಂಚಿ ಶಿವನ ಕೃಪೆಯ ಪ್ರಸಾರ ಮಾಡಿ. ಹೋಗುವ ಮುನ್ನ ಭಕ್ತಿಪೂರ್ವಕವಾಗಿ ಕಮೆಂಟ್ ಬಾಕ್ಸ್ನಲ್ಲಿ om namah shivaya ಎಂದು ಬರೆಯಿರಿ. ಆ ಒಂದು ಮಂತ್ರದ ಬರಹವು ನಿಮ್ಮ ಬದುಕಿಗೆ ಶುಭವನ್ನು ತಂದುಕೊಡಲಿ. ಹರ ಹರ ಮಹಾದೇವ, ಶಂಭೋ ಶಂಕರ. ನಿಮ್ಮ ಬದುಕು ಶಿವಮಯವಾಗಲಿ.